ಸ್ನೇಹಿತರೆ, ನಟಿಯರು ಸಿನಿಮಾ ಮೂಲಕ ಹಣ ಹಾಗೂ ಖ್ಯಾತಿ ಗಳಿಸ್ತಾರೆ. ಆದರೆ ಬಹಳಷ್ಟು ನಟಿಯರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾರೆ. ಅವರ ಜೀವನದಲ್ಲಿ ಏಳು ಬೀಳುಗಳು ಅವರನ್ನು ಮತ್ತಷ್ಟು ಗಟ್ಟಿಯಾಗಿಸುತ್ತೆ. ಅಂತಹ ಬಹಳಷ್ಟು ನಟಿಯರಿದ್ದಾರೆ. ಅವರಲ್ಲಿ ಒಬ್ಬರು ಇವರು. ಈ ನಟಿಯ ಜೀವನವೇ ಯಾವ ಸಿನಿಮಾಗಳಿಗೂ ಕಡಿಮೆ ಇಲ್ಲ. ಅಷ್ಟು ಏರಿಳಿತಗಳನ್ನು ಸ್ವತಃ ಜೀವನದಲ್ಲಿ ಕಂಡ ನಟಿ ಇತ್ತೀಚೆಗೆ ಹಿಟ್ ವೆಬ್ ಸೀರೀಸ್ ಒಂದರಲ್ಲಿ ಕಾಣಿಸಿಕೊಂಡರು. ತೊಂಬತ್ತರ ದಶಕದಲ್ಲಿ ಚಿತ್ರರಂಗವನ್ನು ಬೆಚ್ಚಿ ಬೀಳಿಸಿದ ನಾಯಕಿ ಮನೀಷಾ ಕೊಯಿರಾಲಾ ನೇಪಾಳದಲ್ಲಿ ಜನಿಸಿದರು. ತಮಿಳು ಹಾಗೂ ತೆಲುಗು ಚಿತ್ರರಂಗದಲ್ಲಿ ಮೆರೆದ ಇವರು ಬಾಲಿವುಡ್ನಲ್ಲಿ ಮಸ್ತ್ ಹಿಟ್ ಮೂವಿಗಳನ್ನು ಕೊಟ್ಟರು. ವಿಶೇಷವಾಗಿ ತಮಿಳಿನ ಬಾಂಬೆ ಮೂವಿಯಲ್ಲಿ ಮನೀಷಾ ಅವರ ಅಭಿನಯಕ್ಕೆ ವ್ಯಾಪಕ ಮೆಚ್ಚುಗೆ ಬಂದಿತ್ತು. ಈ ಸಿನಿಮಾದಲ್ಲಿ ಅವರು ಅರವಿಂದ್ ಅವರ ಜೊತೆ ತೆರೆ ಹಂಚಿಕೊಂಡಿದ್ರು. ಆಗ ಈ ನಟಿ ಸಿನಿಮಾ ಮಾಡಿದರೆ ಬಂಪರ್ ಹಿಟ್ ಆಗುತ್ತೆ ಅಂತ ಚಿತ್ರ ನಿರ್ಮಾಪಕರು ನಂಬಿದ್ರು. ನಿರ್ದೇಶಕರು ಕಾಲ್ ಶೀಟ್ಗಾಗಿ ಕಾಯ್ತಾ ಇದ್ರು. ಅವರ ಸಿನಿಮಾಗಳು ಲೀಲಾಜಾಲವಾಗಿ ಬಾಕ್ಸ್ ಆಫೀಸ್ನಲ್ಲಿ ಕೊಳ್ಳೆ ಹೊಡಿತಾ ಇದ್ವು. ಅವರು ಪ್ರತಿಭಾವಂತೆ ಮಾತ್ರ ಅಲ್ಲ, ಅದ್ಭುತ ಸೌಂದರ್ಯದ ಗಣಿ ಕೂಡ ಆಗಿದ್ರು. ಸೌತ್ನಲ್ಲಿ ಅಷ್ಟೊಂದು ಸಿನಿಮಾ ಮಾಡದಿದ್ರೂ ಉತ್ತರದಲ್ಲಿ ಈ ಸೀನಿಯರ್ ಹೀರೋಯಿನ್ ಹವಾ ಒಂದು ರೇಂಜ್ನಲ್ಲಿತ್ತು. ಎರಡು ಸಾವಿರನೇ ಇಸವಿಯಲ್ಲಿ ಈ ಹಿರಿಯ ನಾಯಕಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದರು. ಅವರ ಖ್ಯಾತಿ ಒಂದೇ ಸಲಕ್ಕೆ ಉತ್ತುಂಗಕ್ಕೆ ಏರಿತ್ತು. ಯಾರೂ ನಿರೀಕ್ಷಿಸದ ಮಟ್ಟಿಗೆ ಅವರು ಸಕ್ಸಸ್ ಕಂಡರು. ಈ ನಟಿಗೆ ಸಿನಿಮಾದಲ್ಲಿ ಸಿಕ್ಕಿದ ಅದೃಷ್ಟ ನಿಜ ಜೀವನದಲ್ಲಿ ಸಿಗಲೇ ಇಲ್ಲ. ಮದುವೆಯ ನಂತರ ಗಂಡನೇ ತನ್ನ ಶತ್ರುವಾದರು ಎಂದು ನಟಿ ಈಗಲೂ ಹೇಳ್ತಾರೆ. ಪತಿಗೆ ನನ್ನ ಮೇಲೆ ಯಾವತ್ತೂ ಪ್ರೀತಿ ಇರಲಿಲ್ಲ, ನನಗೂ ಅವನ ಮೇಲೆ ಪ್ರೀತಿ ಇರಲಿಲ್ಲ ಎಂದು ಮನೀಷಾ ಕೊಯಿರಾಲಾ ಹೇಳಿದ್ದಾರೆ. ಇದು ಅವರ ಜೀವನದಲ್ಲಿ ನಡೆದ ರಾಂಗ್ ಮ್ಯಾರೇಜ್ ಆಗಿತ್ತು. ಹೌದು, ಇದಲ್ಲದೆ ಮದುವೆಯಾದ ಕೆಲವೇ ದಿನಗಳಲ್ಲಿ ಪತಿ ಶತ್ರುವಾಗಿ ಮಾರ್ಪಟ್ಟಿದ್ರು ಎನ್ನುವುದು ನಟಿ ರಿವೀಲ್ ಮಾಡಿದರು. ಈ ಕಾರಣಗಳಿಂದ ಪತಿಗೆ ವಿಚ್ಛೇದನ ನೀಡಿದ್ದೇನೆ ಎಂದಿದ್ದಾರೆ. ಈ ಹಿರಿಯ ನಟಿ ಮನೀಷಾ ಮನೀಷಾ ಕೊಯಿರಾಲಾ ಎರಡು ಸಾವಿರದ ಹತ್ತರಲ್ಲಿ ಕೈಗಾರಿಕೋದ್ಯಮಿ ಸಾಮ್ರಾಟ್ ದಹಲ್ ಅವರನ್ನ ವಿವಾಹವಾಗಿದ್ದರು. ಮದುವೆಯಾದ ನಂತರ ಅವರೊಂದಿಗೆ ಇರಲಾರದೆ ವಿಚ್ಛೇದನ ಪಡೆದರು. ಸಾಮಾನ್ಯವಾಗಿ ಆ ಸಮಯದಲ್ಲಿ ಟಾಪ್ ನಟಿಯರು ಉದ್ಯಮಿಗಳನ್ನೇ ಮದುವೆ ಆಗ್ತಾ ಇದ್ರು. ಆದರೆ ದಾಂಪತ್ಯ ಜೀವನ ಮಾತ್ರ ಅರ್ಧದಲ್ಲೇ ನಿಂತು ಹೋಗ್ತಾ ಇತ್ತು. ಮನೀಷಾ ವಿಚಾರದಲ್ಲೂ ಇದೇ ಆಯಿತು. ಸ್ನೇಹಿತರೆ, ಈ ರೀತಿ ಡಿವೋರ್ಸ್ಗಳ ಬಗ್ಗೆ ನಿಮಗೆ ಅನಿಸುತ್ತೆ ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.